ನಿಮ್ಮ ಮನೆಯ ಟಾಯ್ಲೆಟ್ ಗುಂಡಿ ತುಂಬಿದೆಯೇ? ಅಥವಾ ಪೈಪ್ಗಳು ಬ್ಲಾಕ್ ಆಗಿದೆಯೇ? ಅಥವಾ ಟಾಯ್ಲೆಟ್ ಗುಂಡಿಯ ದುರ್ವಾಸನೆ ಬೀರುತ್ತಿದೆಯೇ? ಬಳಸಿ ಸ್ಯಾನ್ ಡ್ರೈನ್ ಪೌಡರ್. ಇದು 100% ಆರ್ಗ್ಯಾನಿಕ್ ಮತ್ತು ಯಾವುದೇ ರೀತಿ ಕೆಮಿಕಲ್ಗಳು ಇರುವುದಿಲ್ಲ. ಸ್ಯಾನ್ ಡ್ರೈನ್ ಬಳಸುವುದು ತುಂಬಾ ಸುಲಭ. ಸ್ಯಾನ್ ಡ್ರೈನ್ ಪೌಡರ್ ಅನ್ನು ಟಾಯ್ಲೆಟ್ ಬೇಸನ್ಗೆ ಸುರಿದು ನೀರನ್ನು ಹಾಕಿ. ಸ್ಯಾನ್ ಡ್ರೈನ್ ಪೌಡರ್ ಉತ್ತಮ ಗುಣಮಟ್ಟದ ಸೂಕ್ಷ್ಮಾಣು ಜೀವಿಗಳನ್ನು ಹೊಂದಿದೆ. ಹಾಗಾಗಿ ಈ ಸ್ಯಾನ್ ಡ್ರೈನ್ ಪೌಡರ್ ಅನ್ನು ಟಾಯ್ಲೆಟ್ ಬೇಸನ್ಗೆ ಸುರಿದು ನೀರನ್ನು ಹಾಕಿದಾಗ ಅದರಲ್ಲಿರುವ ಸೂಕ್ಷ್ಮಾಣು ಜೀವಿಗಳು ಪೈಪ್ನ ಮುಖಾಂತರ ಟಾಯ್ಲೆಟ್ ಗುಂಡಿಯನ್ನು ಸೇರುತ್ತದೆ. ಹೀಗೆ ಸೇರುವಾಗ ಪೈಪ್ನಲ್ಲಿ ಇರುವಂತಹ ಬ್ಲಾಕೇಜ್ಗಳನ್ನು ತೆಗೆದುಹಾಕುತ್ತದೆ. ತೆಗೆದುಹಾಕಿ ನಂತರ ಅದು ಟಾಯ್ಲೆಟ್ ಗುಂಡಿಗೆ ಸೇರುತ್ತದೆ. ಒಮ್ಮೆ ಇದು ಸೇರಿದ ನಂತರ ಟಾಯ್ಲೆಟ್ ಗುಂಡಿಯಲ್ಲಿರುವ ಕಸವನ್ನು ಕರಗಿಸಲು ಪ್ರಾರಂಭಿಸುತ್ತದೆ. ಈ ರೀತಿ ಟಾಯ್ಲೆಟ್ ಗುಂಡಿಯನ್ನು ಸೇರಿದ ಸ್ಯಾನ್ ಡ್ರೈನ್ ಪೌಡರ್ ಹಂತ ಹಂತವಾಗಿ ಟಾಯ್ಲೆಟ್ ಗುಂಡಿಯಲ್ಲಿರುವ ಕಸವನ್ನು ಕರಗಿಸುತ್ತದೆ. ಕೆಲವು ದಿನಗಳ ನಂತರ ಕಸದ ಪ್ರಮಾಣ ಮತ್ತಷ್ಟು ಕುಗ್ಗುತ್ತದೆ. ಹೀಗೆ ದಿನ ಕಳೆದಂತೆ ಸ್ಯಾನ್ ಡ್ರೈನ್ ಪೌಡರ್ ಟಾಯ್ಲೆಟ್ ಗುಂಡಿಯಲ್ಲಿರುವ ಕಸವನ್ನು ಸಂಪೂರ್ಣವಾಗಿ ಕಡಿಮೆಗೊಳಿಸುತ್ತದೆ ಹಾಗೂ ಅದರಿಂದ ಹೊರಸೂಸುವಂತಹ ದುರ್ವಾಸನೆಯನ್ನು ಕೂಡ ಸಂಪೂರ್ಣವಾಗಿ ನಿಲ್ಲಿಸುತ್ತದೆ. ಸ್ಯಾನ್ ಡ್ರೈನ್ ಹಾಕುವ ಮೊದಲು ಪೈಪ್ನಲ್ಲಿ ಬ್ಲಾಕೇಜ್ಗಳು ಹಾಗೆ ತುಂಬದ ಟಾಯ್ಲೆಟ್ ಗುಂಡಿಗಳನ್ನು ಕಾಣಬಹುದು. ಸ್ಯಾನ್ ಡ್ರೈನ್ ಹಾಕಿದ ನಂತರ ಪೈಪ್ನ ಬ್ಲಾಕೇಜ್ ಅನ್ನು ಸಂಪೂರ್ಣವಾಗಿ ತೆಗೆಯುವುದಲ್ಲದೆ ಗುಂಡಿಯನ್ನು ಸಹ ಇದೆ ಖಾಲಿ ಮಾಡುತ್ತದೆ. ಈ ಸ್ಯಾನ್ ಡ್ರೈನ್ ಪೌಡರ್ ಬಳಸುವುದರಿಂದ ಟಾಯ್ಲೆಟ್ ಗುಂಡಿಯ ಕಸವನ್ನು ಸಂಪೂರ್ಣವಾಗಿ ಕರಗಿಸುತ್ತದೆ, ದುರ್ವಾಸನೆಯನ್ನು ನಿಯಂತ್ರಿಸುತ್ತದೆ, ಪೈಪುಗಳಲ್ಲಿನ ಬ್ಲಾಕ್ ಅನ್ನು ತೆಗೆದುಹಾಕುತ್ತದೆ. ವರ್ಷಕ್ಕೊಮ್ಮೆ ಸ್ಯಾನ್ ಡ್ರೈನ್ ಬಳಸಿ ಟಾಯ್ಲೆಟ್ ಗುಂಡಿ ಸಮಸ್ಯೆ ಬರದಂತೆ ತಡೆಯಿರಿ. ಸ್ಯಾನ್ ಡ್ರೈನ್ ಇದು ರೋಹಿಣಿ ಸೈಂಟಿಫಿಕ್ ರವರ ಉತ್ಪನ್ನ.